ಕಾಗೆ ಗೊತ್ತಿಲ್ವಾ? ಕಾಗೆ ಕಕ್ಕ ಮಾಡ್ಬಿಟ್ಟು ಎಲ್ಲ ಕಡೆ ಹೋಗ್ತಾನೆ ಇದೆ. ಸಿಂಪತಿ ಕಾರ್ಡ್ ಯೂಸ್ ಮಾಡಿ ಅಲ್ವಾ? ಉಳ್ಕೊಂಡಿದ್ದಾರೆ ಅದರಿಂದ.
ಸಖತ್ ವೈಲ್ಡ್ ಆಗಿ ಬಂದಿದೆ.
ಅಲ್ವಾ?
ಫಸ್ಟ್ ಡೇ ಹೆಂಗಿದ್ರೆ ಹಂಗೆ back to track, wild full.
ಕಾಗೆ ಕಾಕ ಅಂತಾರೆ.
ಇದು ತೋಳಲ್ಲ ಕಣ್ರೋ, ತೋಳಲ್ಲ, ಸುಳ್ಳಲ್ಲ, ತೋಳು, ತೋ ತೋ ಓ ತೋ ಚೋ ತಾ ತಾ ಚೋತಾ ತಾ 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 ತಾ, ತೋಳಲ್ಲ ಕಣ್ರೋ, ಇಡ್ಕೋ. 21 ವರ್ಷದಿಂದ ಇಂಡಸ್ಟ್ರಿ ಇದ್ದೀನಿ, ಗರ್ವದಿಂದ ಹೇಳ್ತೀನಿ, ಇಲ್ಲಿಂದ ಸ್ಟಾರ್ಟ್ ಮಾಡಿ ಇಲ್ಲಿಗೆ ಬಂದಿರೋದು ನನ್ನ ಎಫರ್ಟ್ ಇಂದ. ಯಾವಂದು ಇಲ್ಲ, ಯಾವಳು ಯಾವಳು ಇನ್ಫ್ಲೂಯೆನ್ಸ್ ಆಗೋದು.
ನಿಮಗೆ ಕರೆಕ್ಟ್ ಆಗಿ ಮಾಡ್ತೀವಿ, ನಿಮ್ಮಂತವ್ರು ನೋಡ್ಕೊಂಡೆ ನಾವು ಮಾತಾಡೋದಂಗೆ. ಏನಿವಾಗ ಏನಾಯ್ತು ಬರ್ತಿರೋರೆ? ನೀವೇನು ಗುರಾಯಿಸ್ತಿದ್ದೀರಾ? Thank you, thank you.
ಹಾಗೆ ಸ್ನೇಹಿತ್, this one's for you.
ಯಾರೇ ಯಾರೇ ನೀನು ನಂಗೆ.
ಬಾತ್ರೂಮ್ ತೊಳೆಯೋದು ಕಲ್ತಿದ್ದೀನಿ, ಬಟ್ಟೆ ಮಡ್ಚೋದು ಕಲ್ತಿದ್ದೀನಿ, ಚಪಾತಿ ಮಾಡೋದು ಕಲ್ತಿದ್ದೀನಿ, ಜನದ ಜೊತೆ ಮಾತಾಡೋದು ಕಲ್ತಿದ್ದೀನಿ, ಫ್ರೆಂಡ್ಶಿಪ್ ಮಾಡೋದು ಕಲ್ತಿದ್ದೀನಿ, ಕಾಮಾಗಿರೋದನ್ನು ಕಲ್ತಿದ್ದೀನಿ, ಕೋಪನ.
ಬಾರ ಈಚೆ. ಹಾ, ಏನಂದೆ? ಏನೋ ಅಂದೆ? ಏಯ್, ಬಾರ ಈಚೆ ಗುಲಾಮ, ಬಾ ಗುಲಾಮ, ಬಂದೇ ಇರೋ.
ಏಯ್ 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 ಏಯ್, ನಾನ್ ಆಡ್ತಾ ಇದೀನಿ ಅಗ್ರೆಸಿವ್ ಆಗಿ. ಏಯ್ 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 ಏಯ್.
ನಿಮ್ಗನ್ನ?
ಹೌದು.
ಎಲ್ಲಂದೆ?
ನಿಮ್ಮ ಗುಂಪಿನ ಅನ್ನೋದನ್ನ ಯಾವನ್ ಮೈಮ್ ಮಾಡ್ತಾನೆ? ಅಂದ್ರೆ ಏನು?
ಹೋಗಿ ವಿಡಿಯೋ ನೋಡ್ಕೊಳ್ಳಿ.
ವಿಡಿಯೋ ನೀವಾಗ ನೋಡ್ಕೊಳ್ಳಿ, ನಾನು ಲೈವ್ ಅಲ್ಲಿ ನೋಡಿದೀನಿ. ವಿಡಿಯೋ ನೋಡಕ್ ಬಂದಿಲ್ಲ, ನಾನು ಲೈವ್ ಅಲ್ಲಿ ನೋಡಿದೀನಿ. ಲೈವ್ ಅಲ್ಲಿ ನಿನ್ನೆ ನೋಡಿದೀನಿ. ಏ, ನನ್ನ ಇಮಿಟೇಟ್ ಮಾಡಿದ್ರೆ ಸರಿ ಇರಲ್ಲ, ಹೇಳ್ತಾ ಇದೀನಿ. ಮುಚ್ಕೊಂಡ್ ಕೆಲಸ ಮಾಡ್ಕೊಂಡು ಹೋಗ್ತಾ ಇರ್ಬೇಕು. ನಾನು ನಿಮಗೆ ವೋಟ್ ಮಾಡಿರ್ಬೋದು, ಬಟ್ ನಾನು ಈ ಸತಿ ಡ್ರೋನ್ ಟೀಮ್ನ ಸೇರೋದಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಅವ್ನು ಲಾಸ್ಟ್ ವೀಕ್ ನನಗೆ ಪ್ರಾಮಿಸ್ ಮಾಡಿದ್ದ, ನನ್ನ ಟೀಮಲ್ಲಿ ಆಡಿ ನಾನು ನಿಮಗೆ ಉತ್ತಮ ಕೊಡಿಸ್ತೀನಿ, ಕಿಚ್ಚನ ಚಪ್ಪಾಳೆ ಕೊಡಿಸ್ತೀನಿ ಅಂತ. ನೀನು ಮಾತಾಡ್ಬೇಡ, ನೀನು ಮಾತಾಡ್ಬೇಡ.
50
I don't trust you anymore. ನೀನು ಮಾತಾಡ್ಬೇಡ.
ಎಲ್ಲರೂ ಟೇಸ್ಟ್ ನೋಡ್ತಿದ್ರೆ ಯಾರಿಗೂ ಉಳಿಯಲ್ಲ ನೀತು ಅಲ್ಲಿ.
ಹೌದಾ?
ನಮ್ಮ ಅವಾಗಿಂದ ಅದೇ ಹೇಳ್ತಾ ಇದೀವಿ, ಮತ್ತೆ ಮತ್ತೆ ಓಪನ್ ಮಾಡ್ತಿದ್ದೀರಾ.
ಹೌದಾ? ಹೌದಾ?
ಹೌದು.
ಓಕೆ.
ಹೌದು.
ಹೌದು.
ಓಕೆ.
ಇರ್ಲಿ.
ಎಸ್ ನಮ್ರತಾ.
ಸರ್, ನಂಗೆ ಯಾವಾಗಲೂ ಅನ್ಸೋದು ಈ ಕಡೆ ಕಳಪೆನೂ ಇಲ್ಲ, ಈ ಕಡೆ ಉತ್ತಮನೂ ಇಲ್ಲ, ಈ ಕಡೆ ಕ್ಯಾಪ್ಟನೂ ಅಲ್ಲ, ಈ ಕಡೆ ಕಿಚ್ಚನ ಚಪ್ಪಾಳೆನೂ ಇಲ್ಲ, ನಾನು ಯಾಕೆ ಬಂದಿದ್ದೀನಿ ಇಲ್ಲಿ ಅಂತ ತುಂಬಾ ಸತಿ ಅನ್ಸೋದು ನನಗೆ. ಡ್ರೋನ್ ನಿಮ್ ಟೀಮ್ ಚೂಸ್ ಮಾಡಿದಕ್ಕೆ ನಂಗೆ ಪ್ರಾಬಬ್ಲಿ ಎಲ್ಲ ಸಿಕ್ತು. ನಿಮ್ ಪ್ರಾಮಿಸ್ ನೀವು ಉಳಿಸ್ಕೊಂಡಿದ್ದೀರಾ.
ಹೌದಾ?
ಹೌದು.
ಓಕೆ. ಓಹೋ. ಹೌದಾ?
ಹೌದು.
ಓಕೆ. ಓಹೋ.